ಆಗ ಬಡವಾಳ ಕಟ್ಟಿ ಪದವಿ. ಏ ಹಂದಿ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಹೊಳಿಸಲ ಹುಡುಗನ ಪ್ರೀತಿ ಮಾಡಿ ಹಳ್ಳ ಹಿಡಿಸಿದಾಕಿ. ಆಹಾ. ಆಹಾ.
ಆಹಾ.
ಪದವಿ. ನಾಯಮ್ಮ ಓಡ್ ಹಾಳಾಗಿ. ವಾ.
ಭಾರಿ ಭಾರಿ ಮಾಡಿ ಮಾಡ. ಹಾ ಹಾ ಹಾ.
ಯಾಕ?
ಹೊಳಿಸಲ್ ದಂಡ್ಯಾಗ ಎಮ್ಮೆ ರೊಜ್ಜ ಸಿಕ್ಕಾಗ ಹಿಂಗ ಆಡ್ತಾರ.
ಮಾಮ, ಮತ್ ನಾ ಹೋಗ್ಬಿಡ್ತೀನಿ ನೋಡ ಅಂತವ್ರು.
ಮಾಮ ಅನ್ಬೇಡ ನೀ.
ಯಾಕ?
ಮಾಮ ಅಂದಂದ 2 ಎಕರೆ ಹೊಲ ಡೌ ಮಾಡಿಸಿ ಈಗ.
ಏನೂ ಕೊಡಿಸಿಲ್ಲ, ನಾಲ್ಕು ಜೊತೆ ಅರ್ಬಿ ಕೊಡ್ಸ್ಕೊಂಡು ನೋಡ ಅವ.
ಇಲ್ಲಿ ಯಾರಿಗೆ ಗಂಟು ಬೀಳ್ಬೇಡಿ ಅವನಿ.
ಯಾಕ?
ಇಲ್ಲಿ ಮಂದಿ ಲವ್ ಗಿವ್ ಎಲ್ಲ ಏನಿಲ್ಲ.
ಹಾ, ಡೈರೆಕ್ಟ್. ಓಯ್,
ನಾ ಅಂದಿಲ್ಲವ.
ನಾನು ಆಧಾರ್ ಕಾರ್ಡ್ ಫ್ರೀ ಅದಾವ, ಮತ್ ನಾ ಹೋಗ್ಬಿಡ್ತೀನಿ ನೋಡಿ. ತವ್ರ ಮನೆ ನೋಡಲ್ಲಿ,
ಓಕೆ, thank you. ಏನದಾವು?
ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವ, ನಾವು ಹೋಗ್ಬಿಡ್ತೀವಿ ನೋಡಿ.
ಬಹಳ ಒಳ್ಳೆ ಕೆಲಸ ನೋಡ್ಯಾವ.
ಯಾಕ?
ಹಂಗ ನಮ್ಮ ಅಜ್ಜಿ ಲವರಿಗೆ ಆಕೆ ಪ್ರಿಯದ ಆಕೆ ಹೊಳೆ ಬರ್ತಾಳೆ ಮತ್ತ.
ಎಷ್ಟ್ ದಿನ ಇರ್ತಾಳೆ ಆಕಿ?
ಬಸ್ ಎಲ್ಲಿ?
ಹಾ, ಬಸ್ ಇಲ್ಲ, ಬಸ್ ಇಲ್ಲ.
ಎಲ್ಲಿ ಬಸ್ ಇಲ್ಲತ್ತ? ಇಲ್ಲೇ ನೋಡಿ, ಇಲ್ಲ ದಾರಿ ತುಂಬಾ ಬರೇ ಕಬ್ಬಿನ ಪಡನ ಅದ.
ಆ ಕಬ್ಬಿನ ಕಸ ತೆಗಿಯೋರ್ ನಾವ.
ಆ ಕಪ್ಪು ಬಿತ್ತುವಾರ ನಾವ.
ಅಯ್ಯ ನೀನು, ಅಯ್ಯ ನೀನು ಕಬ್ಬಿನ ಗಣಿಕೆಯ ನಾನು ನೋಡಿದೆ
ಅವಿ
ನೀ ಯಾವಾಗ ನೋಡಿದೆ?
ತುಳಿಯುವಾಗ ತುಳಿಯುವಾಗ ತುಳಿಯುವಾಗ.
ಅಲ್ಲ, ಏ ಸುಮ್ಮನೆ. ಹೌದಲ್ಲ, ನೀ ತುಳು ತುಳುದ ಹೆಂಗಾಗಿತ್ತು ನೀ.
ಹಾ, ನಾ ಕಸ ತೆಗಿತೀನಿ ಮತ್ತೆ ಹಿಂಗ ಅನ್ಬಾರ್ದು ನೋಡಿ ಅದಕ್ಕೆ.
ಎದರ ಕಸ ತೆಗೀತಿ?
ಆಯ್ ಹಾ, ಕಬ್ಬು ಕಬ್ಬು.
ಅವಿ, ಏ ತಡಿಯಣ, ಕಬ್ಬಿನಾಗ ಯಾಕೆ ಕಸ ಇರುತ್ತೆ?
ಹಾ ಹಾ, ಗ್ರೇಸ್.
ಹಾ, ಅದನ್ನ ಕೆತ್ತೋಗಿ.
ಆ ಇಲ್ಲ, ಕರಿಕಿ ಕರಿಕಿ ಕರೆಕ್ಟ್.
ಕರಿ ಕ್ಯಾಲ ನಿಮ್ಮ
ಮಾದಲ ಬಾಯಿ ಸುದ್ದಿಲ್ಲ ಮಾತಾಡ.
ಹಾ, ನಾವು ಅದಕ್ಕೆ ನಾವು ರೈತರ ಮಕ್ಕಳು ಬೇಡ ಅಂತ ಹೇಳಿ ನಾವು ನೌಕರಿದಾರ ಮದುವೆಗೆ ಸುಮ್ಮನೆ ನಮ್ಮ.
ಅವಿ ಬ್ಯಾಡ, ಬಾಳ ಸೈಲೆಂಟ್ ಹೊಂಟೈತಿ, ನಾನು ರೊಚ್ಚಿಗೆ ಬಸಬೇಡ ದಯವಿಟ್ಟು.
ಯಾಕೆ? ಅಯ್ಯ ನಿನ್ನ ತಿಂಡಿ ನಾನು ನೋಡ್ತೀನಿ. ಓ ಕಟ್ಟಿಗೆ
ತಿಂಡಿಗೆ ಬಿದ್ರೆ ಗಿಂಡಿ ಕಣ್ಣಲ್ಲಿ ಉಳ್ಸೋ ಮಗನ ಬಿಡೋ ಮಗನ ಅಲ್ಲ.
ಯಾರು
ಯಾಕಂದ್ರೆ ನಾನು ಹೊಳಿಸಾಲ ಊರಾಗ ಬೆಳೆದ ದೊಡ್ಡವ. ಇಡೀ ಊರ್ ಹೊಕ್ ನೀರ್ ಹೊಕ್ಕರ ಬಗ್ಗಿಲ್ಲ, ನಾವು ನಿನಗ ಬಗ್ತೀವಿ. ಮಕ್ಕ ನೋಡ ತೋತ ಡಬರಿಗೆ ಐತಿ.
ಬಡ್ಕೋ ಬಡಿಯೋದು ಬಡ್ತಿ ತೊಡಿ ಬಡ್ದಿ ಸತ್ತೋಕಿ ನೋಡು.
ಬಟ್ ಮತ್ತೆ ಆರಾಮದಿಲ್ಲ.
ಜ್ವರ ಬಂದು ಹಚ್ಕೊಂಡಿ ಪೌಡ್ರ್ ಪೌಡ್ಸ್ ಏನು ಲಿಪ್ಟಿಕ್.
ಆದ್ರೆ ತೆಟ್ಟು ಬೆಳಗಿಲ್ಲ ನೋಡ್ರ ಅಣ್ಣ, ಕಾಡಲ್ಲಿರೋ ಹುಲಿ ನಂಬ್ರಿ, ಈ ಮೇಕಪ್ ಹಚ್ಚ ಹುಡುಗಿಯಾರ ನೋಟ ಮಾಡ್ರಿ.
ಹಾ, ಯಾಕ?
ನಿಮ್ಮ ನಂಬಿ ನಂಬಿ ಅರ್ಧ ಜೀವನ ಹಾಳಾಗ್ಯಾವ ನಮ್ಮ.
ಏ ಏನ್ ಕೊಡ್ಸಿರಿ? ನಮ್ಗೆ 2000 ಬರ್ತೈತಿ, ಅದನ್ನು ನಿಮ್ಗೆ ಖರ್ಚಿ ಕೊಟ್ಟಿವಿ. ಬಾಯ್ ಮಾಡೋಂಗಿಲ್ಲ, 2000 ರೂಪಾಯಿ ಕೊಟ್ಟಿವಿ.
2000 ರೂಪಾಯಿ ಬರೀ ನಮ್ಮ ಒಂದು ಕ್ವಾರ್ಟರ್ ಸಾಲದಲ್ಲ.
ಲೇ ಬ್ರ್ಯಾಂಡರ್ ಯಾವ್ದು ಅದು ಆಗ್ಲೇ ಇಂಗ್ಲೀಷ್.
ಒರಿಜಿನಲ್ ಚಾಯ್ಸ್. ಇಲ್ಲಿ ನೋಡು, ಮುಸ್ತಾಫ್ ಎರಡು ಖುಷಿ ಹಾಕ್ಯಾನ ಕ್ಯಾಮ್ರಾ ನೋಡಿ. ಒರಿಜಿನಲ್ ಚಾಯ್ಸ್ ಅನ್ನೋದ್ಲೆ ಕ್ಯಾಮ್ರಾ ಮ್ಯಾಕ ಎತ್ತಾನ.
ಅದಕ್ಕೆ ಬೇಡ ಬೇಡ. ನಾವು ಹುಡುಗರು.
ಅವಿ ಅವ ಏ ಫೋಟೋಗ್ರಾಫರ್ ಭಾರಿ ಅದನವ.
ಹಾ, ಯಾರು ಹೆಂಗ
ಇಲ್ಲಿ ಕೂತಾನಲ್ಲ, ಏ ನಿನ್ನ ಏನು ಹೊಡ್ತಾನವ ಫೋಟೋ.
ಏನು ಬಿಡ.
ಆದ್ರೆ ನೀ ದಯವಿಟ್ಟು ಮುಂದೆ ಹೋಗ್ಬೇಡ, ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ನೀ.
ಯಾಕ
ಹೇಳಿದ
ನೋಡ ಮತ್ ಅದಕ್ಕೆ ನಾವು ಹುಡುಗರು ಲವ್ ಮಾಡೋದು ಬಿಟ್ಟಿವಿ ನಾವು.
ಬರೇ ಮುದುಕರು ನಾನು ಅಲ್ಲೇ ಮಾನಿ.
ಏನಿದ್ರು ಮುದುಕರ್ನ. ಯಾಕ ಹಂಗಲ್ಲ ಅದು ನೋಡಿಲ್ಲ, ಮುದುಕರ ಹೆಸರ ಮ್ಯಾಗ 8 ಎಕರೆ ಹೊಲ ಇರುತ್ತೆ, 2 ಎಕರೆ ನಮ್ಮ ಹೆಸರ ಮೇಲೆ ಅದ.
ನೀನು ಮುದುಕಿ ಎದಕ್ಕ?
ಓ, ಅಂದ್ರೆ ನೀವು ಆಸ್ತಿ ನೋಡಿ ಲವ್ ಮಾಡೋರು?
ಮತ್ ನಿಮ್ಮ ಹೆಸರ ಮೇಲೆ ಏನು?
ಬೇಕಾದಾಗ ಮಾವ
ಹಾ ಹಾ ಹಾ
ಯಪ್ಪ, ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದಿ ಎಲ್ಲಾ ಕಡೆ ಹೋಗಿ ಬರ್ಸತ್ತ ಸಮಾಧಾನ.
ಹಿಡಿದ್ರೆ ನಾವು ಅಟ್ಟ ಹೋದ್ ಬೇಡ, ನಾವು ತಗೊಂಡು ಹೋಗು ನಿನ್ನ. ಅವಿ, ನಿಮ್ಮ ಹುಡುಗ್ಯಾರ ಹೆಂಗ ಗೊತ್ತ ನೀವು?
ಹಾ, ಹೇಳ. ಹೆಂಗ?
ನಮ್ಮ ಹುಡುಗರು ಒಬ್ಬ ವಯರ್ ಹಿಡ್ದಾನಂದ್ರೆ ಜೀವಕ್ ಜೀವ ಕೊಟ್ಟು 10 ಮಂದಿ ಸಾಯ್ತೀವಿಲ್ಲ, 10 ಮಂದಿ ದೋಸ್ತಿ ಉಳಿಸ್ತೀವಿ ನಾವು.
ಹಾ, ಮತ್ ಹಾ.
ಆದ್ರೆ ನೀವು ಹೆಂಗಿಲ್ಲ ನೀವು. ಬೇಡ.
ಓಯ್ ತಡಿ.
ಅಣ್ಣ, ನೀ ಎಲ್ಲಿದೆ? ಕಾಣವಲ್ಲ. ಅಯ್ಯೋ, ನಿನ್ನ ಜಾಕೆಟ್ ಕಲರ್ ಉಡ್ಡ ಕಲರ್ ಎರಡು ಏಕಾಗ್ಬಿಟ್ಟಾವ, ಕಾಣ್ಸಾವಲ್ಲ ಅವ.
ನಾ ಹೇಳ್ದೆ ಕೇಳ, ನಾ ಹೇಳ್ದೆ ಕೇಳಿಲ್ಲ. ನಾವು ಒಂದ್ ವೇಳೆ ನಾವು ಮದುವೆ ಆಗಿ ಹೇಳ.
ಅವೇ, ದಯವಿಟ್ಟು ನಿನಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಹಿಂಗ್ ಮುಟ್ ಮುಟ್ ಒಟ್ಟ ಮಾತಾಡ್ಸ.
ಯಾಕ?
ಒಟ್ಟ ನೀನು ಒಳ್ಳೇದು ಕೇಳತ್ತೀನಿ ನಾ.
ತಡಿ, ನಾ ಹೇಳ್ದೆ ಕೇಳ.
ಹಾ,
ಮದುವೆ ಆದ್ಮೇಲೆ ನಾವು ನೀವ್ ಏನಾರ ಸತ್ರ ಕೊನೆ ತನ ನಿಮ್ಮ ಹೆಸರ ಮೇಲೆ ಉಳ್ಕೊಂತೀವಿ. ನಾವು ಸತ್ರ ನೀವು ಉಳಿತೀರಿ?
ನಾವ್ಯಾಕೆ ಕೊಳಿನೋ? ನಮಗೆ ನಿಮ್ಮ ಬಾಂಡ್ ಮೇಲೆ ಬರ್ಸಿತ್ರೆ
ಮತ್ ನಾವೊಂದ್ ಬಾಂಡ್ವಲ್ ಬರ್ಸಿರ್ತೇವೆ.
Direct Goa. Okay, thank you, ಧನ್ಯವಾದಗಳಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ ಮಾಡ್ರು,
ತುಂಬಾ ತುಂಬಾ ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ. ಅಯ್ಯೋ, ನಾ ನಿಮ್ಮ ನೋಟ ಕೇಳೋದಿಲ್ಲ, ಅಟ್ಟ ನಾ ನಿಮ್ಮನ್ನ ಮಾತಾಡ್ಸು. ಹಾ ಸರ ಸರ, ಬರ್ರಿ ಬರ್ರಿ.
ಯಾಕೆ ಕೋಣ, ಏನಾಯ್ತು?
ಇಲ್ಲೊಂದ್ ಮುದುಕ್ ಕುಂತೈತ್ ನೋಡ್ರಿ, ಕಾಣತ್ತ?
ಎಲ್ಲಿ ಹೋದ್ರೆ ಬರೀ ಮುದುಕಿ ಗಂಟು ಬೀಳ್ತಿಲ್ಲ ಮರ ನೀರು.
ಅಣ್ಣ, ಮುದುಕಿ ಗಂಟು ಬಿದ್ರ ಕಾಮಿಡಿ ಆಕೈತ್ರಿ.
ಹಾ.
ಯಾರ್ಯಾದ್ರಿ ಬೆನ್ನ ಹತ್ತಿದ್ರ ಮತ್ ಊರ್ ದಾಟೋದಿಲ್ಲ.
ಸುಮ್ಮನೆ ತಮಾಷೆಗೋಸ್ಕರ ಸಕಲ ಕಲಾವಲ್ಲಭರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರವರು ಹಾಗೆ ಪಲ್ಲವಿ ಅಮ್ಮನವರಿಗೆ ಧನ್ಯವಾದಗಳು. ಈಗ ಬನ್ನಿ, ಇಲ್ಲಿವರೆಗೂ ಹಾಡು ಹಾಸ್ಯಗಳ ಮಧ್ಯದಲ್ಲಿ ಈಗ ವೇದಿಕೆಗೆ.